ನಮಸ್ಕಾರ ದೇವ್ರು, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬಾ ಚೆನ್ನಾಗದೇನಿ. ಬರ್ರಿ ಗೈಸ್, ಇವತ್ತ ನೋಡ್ರಿ ಇಲ್ಲಿ ಅವನು ದೆವ್ವಂಕಿನ ಹೊಲಸೋಯ್ತು ಯಪ್ಪ. ದೆವ್ವ ಅಪ್ಪಿ ತಪ್ಪಿನೂ ಈ ಬಂಡಲ್ ನೋಡ್ಬಿಟ್ರೆ ಅದ್ರದ್ದು ಹರಿದ್ ಹನ್ನೆರಡಕ್ಕತ್ ನಡಿಯ ಕಡೆ ಅಂತ ಹೊಲಸ್ ಬಂಡಲ್ ಬಿಟ್ಟಾರ್ರಿ. ಅದು ಪುಗ್ಸೆಟೆ ಒಳಗ ನಮ್ಮಂತ ಬೇಕಾಗಿರೋದು ಪುಗ್ಸೆಟೆ, ಅದ್ರಾಗ ಪುಗ್ಸೆಟೆ ಬಿಟ್ಟಾರ. ಸೊ ಇದ್ರ ಜೊತೆ ಇವಾಗ ಗೇಮ್ ಪ್ಲೇ ನೋಡತನ್ರಿ. ಎನಿಮಿಗಳದಂತ್ರು ಹರಿದ್ 12 ಆಗ್ಬೇಕ್ರಿ. ಸೊ ಬರ್ರಿ, ಸೋಲೋ ವರ್ಸಸ್ 2 ರ್ಯಾಂಕ್ ಮ್ಯಾಚ್ಗೆ ಎಂಜಾಯ್ this game. ಛೇ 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 ಛೇ, ನೋಡ್ರಿ ಇಲ್ಲಿ ಗಾಂಡು ನಶಿಬ ಇಳಿದ ಸ್ಕಾರ P90 loot ಮಾಡಿ ನೀವು ನೋಡ್ರಿ ರಿವೈವ್ ಕೊಡಕ್ ನಿಂತಾನೋ ಲಜ್ ಗಿಟ್ಟವನ ನಡಿ ಬದ್ಮಾಸ್ ಹರ್ಸಿಗಂಡಾನಿ ಲಾಬ್ಯಾಗ ಹೋಗಿ ಕೆಸ ಮಾತಾಡೋರು ನೀವು ಅಣ್ಣ ತಮ್ಮ ಇಬ್ರು. ನೀವು ನನ್ನ ಹೆಂಗ್ ಹೊಡ್ದ ಅವ್ನ ಹೆಂಗ್ ಹೊಡ್ದ ಬದ್ಮಾಸ್ ಹರ್ಸಿಗಂಡ್ರೆ ಇದಕ್ಕೆಲ್ಲ ಹಾಕಿದ್ರಿ ನೀವು ಗೇಮಿಗಾರ ಎದಕ್ ಬರ್ತೀರಿ? ಬರ್ರಿ ಜಿಲ್ಲೆ ಮುಂದ ಫೈಟ್ ಆಗತಿ, ಅದ್ರಾಗ ನಾವು ಭಾಗಿಯಾಗೋಣಂತ.
2,000 years later.
Guys, ಇಲ್ಲಿ ನನ್ ಕಣ್ ಮುಂದೆ ಇವ್ರ ಇಬ್ರು ಹುಡುಗಿಯಾರ ಕೂಡಿ ಇಬ್ರು ಗಂಡಸರ್ನ ಕೊಂದ್ರು ಯಪ್ಪ. ಹ್ಯಾವಿ ಕಿಲ್ಲರ್ ಅದಾರ್ರಿ ಇಬ್ರು. ಹಾಫ್ ಮಾಡ್ರ ಫುಲ್ ಮಾಡ್ರ ಯಪ್ಪ, ನನ್ನ ಮಾಡ್ರ ಮಾಡ್ರ ಕಾಡ್ತಾರ ಯಪ್ಪ ಇವ್ರು. ಏ ದೂರ ಯಾಕ, ನನಗೆ ಇನ್ನ ಹಿಂತಿಲ್ಲ ಮಕ್ಕಳಿಲ್ಲ, ಇನ್ನ ಆಸೆ ಬಾಳ ಯಾಕ, ಬಿಟ್ಬಿಡಕ್ಕ ನನ್ನ ಯಪ್ಪ. ಕಿಲ್ಲರ್ಗಳ್ರಿ ಇವ್ರಿಬ್ರು ಅಕ್ಕಗಳು. ಬಾ ಯಾಕ ನಿನ್ನ ಅವ್ನ ಹಳದಿ ಹೀರಚ್ ಬಿಡದ ನಿನ್ನ ಎಟ್ಟ ತಿಂಡಿ ಎದಿತ್ತು ಬಾ ನಿನಗ. ಅವ್ರಿಬ್ರು ಹೊಡೆದೆ ಅಂತ ನನ್ನ ಹೊಡಿಯಪ್ಪ. ಈಕೆ ಬಂದ್ಲ ಹೇಳಿ ನೀನ್ ಅವ್ನು ಏನ್ ಕ್ರೇಜಿ ಹೆಡ್ ಶಾಟ್ ಬಿತ್ತ. ನಾ ಗಣಸಲ್ತಮ್ಮ, ಈ ಕಡೆ ಗಣಸು ಅಲ್ಲ ಆ ಕಡೆ ಹೆಂಗಸು ಅಲ್ಲ, ನಟ್ಟ ನಡವರ್ಕ ನಮ್ ದೇವತ್ಲಿದ್ರು. ಸೊ ಇಲ್ಲ ಮಾರ್ಕ್ಸ್ ಎಲೆಕ್ಟ್ರಿಕಲ್ ಅಂತಾರ ಎಲ್ಲಾರ್ಗಿ MP40ಗೆ ಕೊಬ್ಬರಿ ಎಣ್ಣೆ ಹಚ್ಚ ಬಡದ್ ಮನಿ ಕಳ್ಸಿದ್ವಿ ಗೈಸ್. ಇಲ್ಲಿ ಹಿಟ್ಲಿಸ್ಟ್ ತಗೊಂಡ ಸೀದಾ ನೆಕ್ಸ್ಟ್ ಎನಿಮಿ ಕಡೆ ಹೋಗ್ಬರ್ರಿ. ಸೊ ಇಲ್ಲಿ ಫ್ಯಾಕ್ಟ್ರಿ ಸೈಡ್ ಬರುತ್ತಲಿ ಅಂದ್ರೆ ಒಬ್ಬ ಅಟ್ಯಾಕ್ ಮಾಡೇ ಬಿಟ್ಟಾನ್ರಿ ಅವನು. ಏ ಅವ್ನು ಬಾಯಿ ಇಲ್ಲಿ ತಡಿಲಿಯಪ್ಪ ಸ್ವಲ್ಪ. ಏನ್ ಹೊರದು ಹನ್ನೆರಡು ಮಾಡಿದ್ದು ಅವ್ನು ನೋಡಿ ಬೀಜ ಬಾಯಾಕ್ತಾರೆ ಸುರು. 6 ಕೋಟಿ ರೂಪಾಯಿ ಲುಕ್ಸಾನ್ ಮಾಡಂಟ ಬಿಡು ಹಂಗ್ ಕಾಣದಲ್ತಮ್ಮ ನೀವೆಲ್ಲರೂ. ಸೊ ಇಲ್ಲಿ ನೋಡೋಣ ಬರ್ರಿ ಗೈಸ್, ಇಲ್ಲಿ ಫ್ಯಾಕ್ಟ್ರಿ ಮಾತ್ರ ನಾನು ಭಾಳ ಫೈರಿಂಗ್ ಸಪ್ಲ ಕೇಳಿದ್ನಿ. ನೋಡೋಣಂತ ಇಲ್ಲಿ ಫ್ಯಾಕ್ಟ್ರಿಯಾಗ ಎಷ್ಟು ಕಿಲಕ್ಕಾವ ಅಂತ ಹೇಳಿ. ಈಗ ಜಸ್ಟ್ ಇಲ್ಲಿ ಯಾವ ಒಬ್ಬ ತಸ್ವಿ ಹಾಕೊಂಡು ಒಳಗ್ ಓಡೋದ ಎಡ್ ತಿಂಡ್ರಿ ಬಡ್ದು ಹೇಳು ನನ್ನ ಮಳ ಮಾಡಿ ಒಳಗ್ ಹೋಗ್ಯಾ ನೀನ್ ಅವ್ನು ಬಾರೋ ಅವ್ರ ಗಂಡು ಆ? ನಾ ತಿಂತ ನೀನ್ ನಾಕ್ ನಾಕ್ ವಡೆ, ನೀನ ದೊಡ್ಡ ಶಡೆ. ಮಹಾಕಾಲ್ ಅಂತ ಗೈಸ್ ಅವನ ಹೆಸರ ಬೆಂಕಿಪ. ಅವನು ಮಹಾಕಾಲ್ ಅಂತ ಹೆಸರು ಇಟ್ಕೊಂಬಂದ ನನ್ನ ಯಮರಾಜನ ಅಂತ ಕಸಕ್ ರೆಡಿ ಆಗಿ ಬಂದಾನ, ತಾನ ಹೋದ. ಅದು ಎಮ್ಮಿ ಮ್ಯಾಗ ಮಕ್ಕೊಂಡು ಹೋಗ್ಯಾನ ಅವ್ನ ಬಾಯಿ ಸೇದ್ಲಿ. ಬರ್ರಿ ಗೈಸ್, ಇಲ್ಲೇ ಇನ್ನೂ ಕಿಲ್ ಆಗೋ ಚಾನ್ಸಸ್ ಐತ್ರಿ ನೋಡ್ರಿ. ಇನ್ನೂ ಫೈರಿಂಗ್ ಮಾಡಕ್ ನಿಂತ ಬಿಟ್ಟಾರ ಬದ್ಮಾಸ್ ಹಸಿ ಗಂಡ್ರ. ಇಲ್ಲಿ ನೋಡ್ರಿ, ಅದ್ರಾಗ ಇದೊಂದು ಹೊಸದಾಗಿ ಝೋನ್ ಅಂತಲ್ಲ, ಆ ಝೋನ್ ಇಲ್ಲೇ ಆಗೈತಿ. ಇದ್ರಾಗ ನಾ ಹೊಳ್ಳ ಮಳ್ಳ ಹುಟ್ಬೋದು. ಏ ಅವ್ನ್ ಬಾಯಿ ಸಿದ್ಲಿ, ಏ ಬಾಡ್ಕೋ ನೋ ನನ್ ಬಂಡಲ್ ನೋಡ. ಅಯ್ಯೋ ಯಪ್ಪ, ಏ ಅಣ್ಣ ನನ್ ಬಂಡಲ್ ನೋಡ್, ನನ್ ಬಂಡಲಿಂದ ಹರಿದು ಹೋಗ್ಯಲ್ಲ ಅಣ್ಣ. ನಾ ಡೆವಿನ್ ಬಂಡಲ್ ನೋಡ, ಅವ್ನ್ ಹರಿದಿತ್ತಂದ್ರ ನಿಂದ ಹರಿತ್ ನೋಡ ಬಾಯಿ ಶೇಡ್ಲಿ. ಬಾರೋ ಬಾ ಮಾಮ. ಏ ಆಗ್ಲಕ್ಕ ಬದ್ಮಾಸ್ ಹರ್ಷಿಗಂಡಗ ಬಾಡಿ ಶಾಟ್ ಹೊಡೆದ್ ಕೊನ್ಯಲ್ಲ, ಅದಕ್ಕ ಮುಕ್ಳ್ಯಾಗ ಇರಿಬ್ ಕಡ್ಯಾತಿದ್ದು ಕಾಂತತಿ. ಹೆಡ್ ಶಾಟ್ ಹೊಡ್ಸಾಕ್ ಮನಾನಿಲ್. ಏನ್ ಕ್ರೇಜಿ ಹೊಡೆದ್ ನೋಡ್ರಿ ಗೈಸ್ ನಮ್ಗ. ಬರೀ 20 30 ಹೆಚ್ ಬಿತ್ತ, ಅದ್ರಾಗ ಹೊಡೆದೆ ಬಾರಿ ಗಿಚ್ಗಿಲಿ ಅಲ್ಲತ್ತ. ಅವ್ನ್ ಹುಟ್ಟಿ ಬರ್ಬೋದು ಅವ್ನ್ ಬಾಯಿ ಶೇದ್ಲಿ. ಬರ್ರಿ ಗೈಸ್ ನೋಡೋಣ ಇನ್ನ ಎಷ್ಟ್ ಕಿಲಿ ಇಲ್ಲೇ ಹೊಡಿಬೋದು ನಾವ್ ಅಂತೇಳಿ. ಇಲ್ಲಿ ನೋಡು ಯಪ್ಪ ನನ್ ಪರಿಸ್ಥಿತಿ. ಗ್ರ್ಯಾಂಡ್ ಮಾಸ್ಟರ್ ಟಾಪ್ 1 ಪುಷ್ ಮಾಡಾರಂಗ ಕ್ಯಾಂಪಿಂಗ್ ಮಾಡ್ಕೊತ ಕುಂತಾನ್ರಿ. ಅಷ್ಟ್ ಎನಿಮಿ ಅದಾರ. ಇವಂಗ ಮುಕ್ಳ್ಯಾಗ ಸಣ್ಣಗ ಇರಿಬ್ ಗಿಡ ಆತ ನಿಮ್ಗೆ ಬದ್ಮಾಸ್ ಮಾಡ್ಯಾಕ ನಿನ್ನ ಅವ್ನ್ ಎಟ್ ಏ ನಿನ್ ತಮಾಕ್ ಕೊತ್ತಂಬರಿ ಗಿಡಕ್ಕೆ ಉರ್ಲಾಕ್ತಾನೆ ಭಾಳ ಕಿಸ್ಚಾಡಿ ಅಂದ್ರ ನೋಡ್ರಿ, ಅದು ಓತಾ ಇಟ್ಕೊಂಡಿದ್ದಕ್ಕೆ ಭಾರಿ ಉಪಯೋಗ ಆತ. ಅವ್ನ ಟೀಮೇಟ್ ಅಲ್ಲೇ ಕಂಡ, ಅದಕ್ಕೆ ಬಡ ಬಡ ನಾನು ಕಿಲ್ ತಕೊಂಡೆ. ಓತಾ ಇಟ್ಕೊಂಡ್ರಿ ಗೈಸ್, ನನಗಂತೂ ಭಾಳ ಹೆಲ್ಪ್ಫುಲ್ ಅಂತ ಹೇಳ್ತಿದ್ದೆ. ಸೊ ಬರ್ರಿ, ಇವಂಗ್ ತಳಗ್ ಹೋಗಿ ಇವಂಗೊಬ್ಬಂಗ್ ಚಟ್ಟ ಇವ್ರು ಅಂತ. ಏ ಯಾರು ಅಲ್ಲಿ ಅವನು ಅಷ್ಟು ಮೆಣಸಿನ್ಕಾಯಿ ತಿನ್ಕಲ್ ಹೂಸ್ ಬಿಟ್ರಿ, ನಮ್ಮ ಫ್ಯಾಕ್ಟ್ರಿ ಬೆಂಕಿನೇ ಹತ್ತೈತ್ ನಡಿ. ಅವ್ನು ಅವ್ನು ತಗೋ. ಏ ನೀ ಹೋಗ್ತಮ್ಮ, ನೀ ಸರಿ, ನನಗೆ ನೀ ಏನ್ ಬೇಡ ಬರ್ತಮ್ಮ, ಬೇಡ. ಅವ್ನು ಅವ್ನು ಪುಗುಸೆಟಕ್ಕಿಲ್ಲ ಮಹಾಕಾಲ ತಮ್ಮ, ನೀ ನನ್ನ ಕಡೆ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಪಕ್ಕ ಸ್ವರ್ಗಕ್ಕೆ ಹೋಗ್ಕೆ ನೋಡ, ಅಲ್ಲಿ ಜಾಗ ಸಿಗುಲ್ ತಮ್ಮ. ನಾ ಹೊಡೆಯೋದ್ ಕರ್ತಕ ಏನ್ ಹೊಡ್ಯಾತನ್ರಿ ಅಜ್ಜ, ಮಹಾಕಾಲಕ್ಕೆ ಹೊಡೆದ್ ಹೊಡೆದ್ ಬ್ಯಾಸರಾತ್ರಿ. ಇಲ್ಲ ಅವ್ನ ಟೀಮೇಟ್ ನೋದಾನ, ಭಾಳ ಜನ ನೋದಾರ, ಸ್ವಲ್ಪ ಸೇಫ್ ಆಗಿ ಆಡ್ಬೇಕು ಬರ್ರಿ. ಇಲ್ಲಿ ಬಂದ್ ನೋಡ್ರಿ ಗೈಸ, ಮೇನ್ ಪ್ಲೇಯರ್ ಇವ ಬದ್ಮಾಸ್ ಹಂಸಿಗಂಡ. ಆಗ್ಲಕ್ಕ ಇವ ಅಲ್ಲಿ ಉರಿ ಹಚ್ಚಿದ್ದ ಹೂಸ್ ಬಿಟ್ಟ, ಅಷ್ಟ್ ಮೆಷಿಂಗ ತಿನ್ನ ನೀವು ಬಾಯಿ ಸೇದ್ಲಿ. ಲೂಟ್ ಮಾಡ್ತಮ್ಮ ನೀ, ಇಲ್ಲಿ ಫೈಟ್ ಬಿಟ್ಟು ಲೂಟ್ ಮಾಡಿ. ಈಗ ಕಡತ್ ಬಿತ್ತಂದ್ರೆ ಲೂಟ್ ಮಾಡೋದು ಮರಿತಿ ಏನ್ ನೀನು ಬದ್ಮಾಸ್ ಹಂಸಿಗಂಡ? ನಿಂತಾನ ಹೆಂಗ ನೋಡು ಇವನ್ ಕೈ ಸೇದ್ಲಿ. ಅಯ್ಯೋ, ಕಡತ್ ಬಿದ್ದಿದ್ದಕ್ಕೆ ನೆಟ್ಯಾಗ ತೂತ ಬಿದ್ದಿರ್ಬೇಕಮ್ಮ. ಅವ್ನು ನಮ್ ಗುರುಜಿದು ಬಾಯನ್ ಹೋಗ್ಬೇಕು ನೋಡ, ಹಂಗ ಬಿದ್ದದ ಅವ್ನ್ ಕಡತ್ ಮಾತ ಫಿಕ್ಸ್. ಬರ್ರಿ ಗೈಸ್, ಈಗ ಇಲ್ಲಿಂದ ಸಿದ್ಧ ಹಿಟ್ಲಿಸ್ಟ್. ಅಯ್ಯಪ್ಪ, ಹಿಟ್ಲಿಸ್ಟ್ ಬೇಡ ಬೇಡ, ನನಗೋಸ್ಕರ ಇಲ್ಲಿದಾರ ಇವ್ರು. ಬಾಯಿ ಸಿದ್ಲಿ ಇಬ್ರಿಬ್ರದಾರ. ಅಕ್ಕ ನಮಸ್ಕಾರ ಅಕ್ಕ. ಯಪ್ಪ, ಏನ್ ಬಿತ್ತು ಈಕಿಗೆ? ಬಾರ ಮಮ್ಮ ನೀನು ನೋಡಲ್ಲ, ಅವ್ನ ಮೂವ್ಮೆಂಟ್ ಸ್ಪೀಡ್ ಹರಿದ ಹನ್ನೆರಡು ನಡಿ. ಮೊದ್ಲೇ ಕಿಲ್ ತಕೊಂತಾನ, ಏನ್ ರಾಗೊತ್ತಾಕ. ನೀ ಬಾ ಹುಕ್ಯಂಗ ಮಮ್ಮ, ಅವ್ನು ಕಿಲ್ ಸಿಕ್ತು ಇಲ್ಲ ನನಗ, ಇನ್ನೂ ಸಿಕ್ಕಿಲ್ ಕಿಲ್ಲ. ಬಾ ಬಾ, ಲ್ಯಾಂಡ್ ಮ್ಯಾನ್ ಇಟ್ಟ ಬಾ ಅಲ್ಲಿ. ಲ್ಯಾಂಡ್ ಮ್ಯಾನ್ ಹರಿದು ಹನ್ನೆರಡಕತ್ತಿಂದ ನಾ ಮೊದ್ಲೇ ಕಿಲ್ ತಕೊಂಡ್ ಕಸ ಇಲ್ಲಿಂದ ಎಸ್ಕೇಪ್ ಹಾಕೊಂಡ್ ಬಿಡ್ರಿ ಗೈಸ್. ಇಲ್ಲಿ ನೋಡು, ಇವು ಫ್ಯಾಕ್ಟ್ರಿ ಬೀಳ್ಸುವಂಗ ಐಡಿಯಾ ಹಾಕೊಂಬಂದ್ ನಾನು ಅಲ್ಲಿ ಮ್ಯಾಕ್ ಕುಂತ್ ಹೂಸ್ ಬಿಡಂಗ್ ತಡಿ ಆಗತ್ತಾನ. ಲಾಂಚ್ ಆಗತ್ತಿತ್ತ, ನಾ ಅಟ್ರಾಗ ಹಂಗ ಲಾಂಚ್ ಮಾಡಾಕ ಬನ್ನಿ. ತಡಿ ಮಾಮ, ನಾವೊಂದಿಟ್ಟು ಕರ್ಮ ಗರಂ ಉಂಡಿ ಕೊಡ್ತಾರೆ ತಿಂದ ಕುಂಡಿಗೆ ಸಮಾನ ತಳ. ಯಪ್ಪ, ಹಕ್ಕ ಇಸ್ಕಿ ಮಾಕ ಹಾಕ, ಏನ್ ಬಿತ್ರಿ ಗೈಸ್ ಇವಂಗ? ಇಸ್ಕಿ ಮಾಕ ಇದ್ದ ಅವ್ನ ಶಾಟ್ ಅಂದ್ರ ಇದ್ರ ಈ ಗೇಮ್ನ್ಯಾಗ ಬೆಸ್ಟ್ ಶಾಟ್ ಅನ್ಸಿದ್ದ ಆ ಶಾಟ್ ನೋಡ್ರಿ, ಏನ್ ಕ್ರೇಜಿ ಬಿತ್ರಿ ಗೈಸ್. ಆ ಶಾಟ್ಗೋಸ್ಕರ ವಿಡಿಯೋಗ ಲೈಕ್ ಮಾಡ್ರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಜಸ್ಟ್ 11 ಕಿಲ್, ಇನ್ನ ಐದ್ ಜನ ಬಾಕಿ ಅದಾರ. ಇನ್ನ ಎಷ್ಟ್ ಕಿಲ್ ಹೊಡಿಬೋದು ಅಂತ ಪಟ್ನ ಕಾಮೆಂಟ್ ಮಾಡ್ರಿ, ನೋಡೋಣ ಯಾರ್ದ ಕರೆಕ್ಟ್ ಆಕದ ಅಂತ ಹೇಳಿ.
A few inches later.
ಇಸ್ಕಿ ಅಮ್ಮಾಕ ಎಷ್ಟು ಬರೀ ತಪ್ಸ್ಕೋತಾನ್ರಿ ಗೈಸ್ ಸ್ನೈಪರ್ದವ. ಇಲ್ಲೇ ಅವ ಲ್ಯಾಂಡ್ ಆಗತ್ತಾನ, ತಗೋ ನೀನ್ ಅವ್ನ್. ಏ ಇವ್ ಯಾರು ಇವ್ರ ಈ ಫ್ಯಾಕ್ಟ್ರಿ ಕಲಾಸ್ ಮಾಡಕ ನಿಂತಾನ್ರಿ ಗೈಸ್. ನಾಲ್ಕು ಬರೇ ನನ್ ಕಡೆ ನೋಡ್ಸ್ಕೊಂಡು ಅವ್ನು ಇಷ್ಟು ಮೆಣಸಿನ್ಕಾಯಿ ತಿಂದ ಬಂದಾನ್ರಿ ಇವ. ಈ ಫ್ಯಾಕ್ಟ್ರಿ ಬಸ್ ಮಟ್ಟ ಅವ್ನ ಮುಕ್ಕಳಾಗ ನೂರಿ ಅರ್ಧಲ್ ಕಾತತ್ತಮ್ಮ. ಬರ್ರಿ ಗೈಸ್, ಇಲ್ಲ 12 ಕಿಲೋ ಆಗ್ಯಾವ, ಇನ್ನ ನಾವು ಎಷ್ಟು ಕಿಲೋ ಅಂತ ನೋಡು ನನ್. ಇಸ್ಕಿ ಮಾಕ ಬರಬ್ಬರಿ ಸಿಕ್ಕೊಂಡ್ರಿ ಗೈಸ್. ನಾ ಹಿಂದ ಮುಂದ ಹಿಂದಿಬ್ರ, ಇವು ಇಲ್ಲಿಬ್ರದಾರ. ಮೊದ್ಲೇಕ್ ನಾನು ಇಲ್ಲಿಂದ ಮಾಸ್ಟರ್ ಟ್ರಕ್ ನೋಡ ರೈಟ್ ಅಂತಮ್ಮ ಬಂದು. ಯಪ್ಪ, ಸ್ನೈಪರ್ ಸ್ನೈಪರ್. ಅಯ್ಯೋ ಉಸ್ಕಿ ಮಾಕ, ಐ ನಿನ್ನ ಬಾಳೆ ಅಂದ ಹುಳ ಬೀಳಿ. ಅಯ್ಯೋ ಬಾಯಿ ಸಿಗ್ಲಿ, ನಗ್ತಾನೆ ಹೆಂಗ್ ನೋಡು. ಐ ನಿನ್ನ ಹೆಂಡ್ತಿ ನಿಂಗೆ ಡಗಾರ್ ಸಿಗ್ಲಿ. ಇಲ್ಲಿ ಕ್ರೇಜಿಯಾಗಿ 12 ಕಿಲ್ ಹೊಡಿದ್ನಿ, ಬಟ್ ಬೂಯಮ್ ಜಸ್ಟ್ ಮಿಸ್ ಆತ್ರಿ. ಇವ್ನ್ ಹೆಂಡ್ತಿ ಡಗಾರ್ ಪಕ್ಕ ಇವ್ನ್ ಹೆಂಡ್ತಿ ಡಗಾರ್ ಸಿಗ್ತಾರ್ರಿ. ಸೊ ವಿಡಿಯೋ ಇಷ್ಟ ಆಗೈತೆ ಅನ್ಕೋತಾನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮಾಡ್ಲಿಲ್ಲ ಅಂದ್ರೆ ನಿಮ್ ಹೆಂಡ್ತಿನೂ ನೆನಪಿರ್ಲಿ.